ಯಾಕ ಇನ್ನೂ ಬರ್ಲೇ ಇಲ್ಲ ಇವ್ರ? ಧಾರವಾಡ ಬಸ್ ಬಂದೈತೆ, ಏನ್ ಮಾಡೈತೆ?
ಯಾಕ ಬೇವ ಅಪ್ಪನ ದಾರಿ ಕಾಯಕತ್ತೇನ?
ಮತ್ ಇನ್ಯಾರ್ದ್ ಕಾಯಿಲ್ಪ ಯಪ್ಪ, ನಿನ್ ಹೆಂಡ್ತಿ ನಿಂದ ಕಾಯ್ತಾಳು, ನಾ ನಿಮ್ಮ ಅಪ್ಪನ್ ಕಾಯ್ಬೇಕಲ್ಲ.
ಹ್ಮ್ ಸುತ್ತ ಬಳಸಿದ್ರು ನನ್ನ ಸುತ್ತ ಬಾ ನೀನು. ಹೋಗ್ ಹೋಗ್ ಊಟ ಮಾಡಿ ಮಕ್ಕೋ, ಆಮೇಲೆ ಹೊಕ್ಕಣ. ಟೈಮ್ ಆದ್ರೆ ಬಂದ ಬರ್ತಾನ. ಹೋಗ್ ಹೋಗ್.
ನಡಿ ನಡಿಯಪ್ಪ, ನೀ ಒಳ ನಡಿ. ಬರ್ರಿ, ಈಗ ಬಂದ್ರೇನ? ಅವ ಕುಡ್ದು ಬಂದಾನವ, ಮತ್ ಚಂದ ಮಾಡ್ಲ ಅವನ ಮಗಕ್ಕ.
ಏನಂತ ಒಂದು ಕುಡಿದ್ರ ಅವ್ನು ಮಾತಾಡಿದ್ರ ವೇದಾಂತ ಒಂದು. ಸ್ವಲ್ಪ ಸಲಿಗೆ ಕೊಟ್ರೆ ನಮ್ಮ ಇದ್ದ ಅರ್ಧ ಆಸ್ತಿನೂ ಹಾಳು ಮಾಡ್ಯಾನವ. ನೋಡು, ಇನ್ನ ನಮ್ಮ ಹುಷಾರಾಗ ನಾವಿರ್ಬೇಕು, ಗೊತ್ತಾತಿಲ್ಲ? ನಡಿ ನಡಿ ನಡಿ.
ಯಾಕಪ್ಪ ಮಗನ ಹಿಂಗೆ ಕಬರ್ಗೆಟ್ ನಿಂತಿ?
ನನಗ ರೊಕ್ಕ ಬೇಕಾಗ್ಯಾವು ಇವತ್ತ. ನನಗ ರೊಕ್ಕ ಬೇಕಂದ್ರ ಬೇಕು.
ಏನ್ರಿ ಮಾತ್ರ ಮಾತೆ ನಿಮ್ದು? ರೊಕ್ಕ ಬೇಕಂತ ರೊಕ್ಕ ನೋಡ್ರಿ, ಇದೇ ಕೇಳಿದ್ದು. ಇನ್ನು ಸತಿ ಅಂದ್ರೆ ಕೇಳಿದ್ರೆ ನಾ ಸುಮ್ಮನೆ ಇರಂಗಿಲ್ಲ.
ಯಾಕೆ ಸುಮ್ಮನೆ ಇರೋದಿಲ್ಲ? ಹಾ, ರೊಕ್ಕ ಕೊಡ್ಬೇಕಂದ್ರ ಕೊಡ್ಬೇಕು ಇವತ್ತ.
ಸಾಕ್ ಬಾಯಿ ಮುಚ್ಚರಿ. ಈ ವಿಷಯ ಅತ್ತಿ ಮಾವಿಗೇನ್ರ ಗೊತ್ತಾದ್ರ ಅಯ್ಯೋ ನಾನ್ ಕೊಂದು ಹಾಕ್ತಾರ. ಇಲ್ಲ, ನಾನ್ ಮಾತ್ರ ಕೊಡಂಗಿಲ್ಲ.
ಹೊಡಿ ಒಂದು.
ನನಗ ಬುದ್ಧಿ ಮಾತು ಹೇಳೋಷ್ಟು ಧೈರ್ಯ ಬಂತು ನಿನಗ. ನನ್ನ ಕಷ್ಟ ನನಗ, ನಿನ್ನ ಕಷ್ಟ ನಿನಗ. ಈಗ ನನಗ ತಡ್ಕೊಳ್ಳೋ ಶಕ್ತಿ ಇಲ್ಲ. ಮರ್ಯಾದೆಯಿಂದ ರೊಕ್ಕ ಕೊಡು.
ಇಲ್ಲ, ನಾ ಕೊಡಂಗಿಲ್ಲ. ಇವತ್ತು ಯಾವ್ದಾರ ಒಂದ್ ತೀರ್ಮಾನ ಆಗ್ಲಿ, ಆದ್ರ ಅತ್ತಿ ಹೇಳಾರ್ದ ನಾ ರೊಕ್ಕ ಕೊಡಂಗಿಲ್ಲ.
ನನಗ ಇದ್ರ ಉತ್ತರ ಮಾತಾಡ್ತೀನಿ ಕೊಡು.
ಏ ಮಗನೇ, ಬಿಟ್ಬಿಡು ಅದನ್ನ. ಹೆಂಡತಿ ಕೊಳ್ಳನ್ ತಾಳಿ ಇಳಿತಿಯಲ್ಲಪ್ಪ. ಬೇಕಂದ್ರೆ ನಿನಗ ರೊಕ್ಕ ಬೇಕಲ್ಲ, ಬಳಿ ಕೊಡ್ತೀನಿ, ತಗೊಂಡೋಗು.
ಹೌದು.
ಹೆಂಡತಿ ಕೊಳ್ಳನ್ ತಾಳಿ ಮಾತ್ರ ಕೀಳ್ಬೇಡ, ತಗೋ. ನಡಿ ನಡಿ, ತಗೋ ನಡಿ ನೀನು.
ಎಲ್ಲಿ ಹೋಗ್ಯಾರ ಈ ಮಕ್ಕಳು? ಅದ್ಭುತ ಫಿಕ್ಸ್ ನಂಬರ್ ಐತಿ. ಛೇ ಸನ್ಯಾ, ಏ ಸನ್ಯಾ, ಕುಂದ್ರು ಕುಂದ್ರು. ಇವತ್ತ ಒಂದು ನನ್ನ ಕಾಣುವಲ್ವು ಸನ್ಯಾ, ಇವತ್ತು ಒಂದು ನನ್ನ ಕಾಣುವಲ್ವು. ಎಲ್ಲ ನನ್ನ ಮಕ್ಕಳೆಲ್ಲಿ ಹೋಗ್ಯಾರ?
ಗೌಡ್ರ, ಆ ನನ್ನ ಮಕ್ಕಳನ್ನ ಓಸಿ ಇಸ್ಪೇಟ್ ಆಡೋ ನನ್ನ ಮಕ್ಕಳನ್ನ ಓಡಿಸ್ಬಿಟ್ನ್ರಿ. ಒಂದ್ ಹುಳ ಇಲ್ಲ ನೋಡ್ರಿ, ಹೆಂಗ್ ಓಡಿದ್ರಿ, ಕಿತ್ತು ಬಿದ್ದು ಓಡಿಬಿಟ್ರಿ ಗೌಡ್ರ.
ಥೂ, ಎಂತ ಕೆಲಸ ಮಾಡಿದಲೇ ಹುಚ್ಚ. ಇವತ್ತು ನಂದು ಎಪ್ಪತ್ತೆರಡು ಫಿಕ್ಸ್ ನಂಬರು. ಈ ಗೌಡಂದ ನಂಬರ್ ಪಾಸ್ ಆಗಿತ್ತಂದ್ರ ಈ ನಿನ್ನ ಗೌಡ ಇಡೀ ಊರಿಗೆ ಶ್ರೀಮಂತ. ಏಕ್ ಮಾರ್ ದೋ ತುಕಡ ಎಲ್ಲ ಹಾಳು ಮಾಡಿಬಿಟ್ಟಲ್ಲೇ ಸಣ್ಣ.
ಅದೆಂತ ಫಿಕ್ಸ್ ನಂಬರ್ ಬಿಡ್ರಿ ಗೌಡ್ರ. ಎಪ್ಪತ್ತೇಳು ಬದ್ಲಿ ಇಪ್ಪತ್ತೆರಡು ಆಗಿತ್ತಂದ್ರ
ಹಾ, ಇಪ್ಪತ್ತೇಳ ಹುಚ್ಚ, ಎಂತ ಅದ್ಭುತ ಹೇಳಿದಿಲ್ಲ. ಎಪ್ಪತ್ತೆರಡು ಇಪ್ಪತ್ತೇಳು ಅದನ್ನು ಒಂದು ಆಡ್ತಿದ್ಯಾ?
ಗೌಡ್ರ, ಇಪ್ಪತ್ತೇಳರ ಬದ್ಲಿ ಇಪ್ಪತ್ತೆರಡು ಅಂದ್ರೆ ಏನ್ ಮಾಡ್ತೀರಿ ಗೌಡ್ರ?
ಇರ್ಲಿ, ನೀನು ಹೇಳುದ್ರಾಗ ಒಂದು ಅರ್ಥ ಐತಿಲೇ ಸಣ್ಣ, ಅದನ್ನು ಒಂದು ಆಡ್ತೇನೆ.
ಓ ಗೌಡ್ರು ಎಲ್ಲದಕ್ಕೂ ನಿಂತ ಬಿಟ್ರಲ್ಲ. ಎಪ್ಪತ್ತೆರಡು ಅದಂಗ್ ಗ್ಯಾರಂಟಿ ಅಂತೀರಿ ಗೌಡ್ರ?
ಹುಚ್ಚ ಹುಚ್ಚ ಹುಚ್ಚ. ಹೋದ ವರ್ಷ ಇದ ದಿವ್ಸಕ್ಕ ಇದ ಟೈಮ್ಕ ನಲವತ್ತೈದು ಸಾವಿರ ರೂಪಾಯಿ ತಗೊಂಡಲ್ಲೇ ಎಪ್ಪತ್ತೆರಡು ನಂಬರಿಗೆ. ಇವತ್ತ ಆ ನಂಬರ್ ಬೀಳಲೇಬೇಕು. ನನ್ನ ಗುರುಗಳು ಕೆಂಗಲ್ ಹನುಮಂತರಾಯ, ಹಳ್ಳಿಗುಡಿ ಗಂಗಯ್ಯನ ಮೇಲಾಣಿ, ಗ್ಯಾರಂಟಿ ಆ ನಂಬರ್ ಬಿದ್ದ ಬೀಳ್ತೈತಿ.
ಬಿಡ್ರಿ ಗೌಡ್ರ, ನಾನು ಅದನ್ನ ಮಾಡಿದ್ನ್ಯ, ಎಲ್ಲಾ ಹಾಳಾಗಿ ಈಗ ಇದೊಂದ್ ಚಡ್ಡಿ ಇದೊಂದ್ ಬಳೆ ನಷ್ಟ ಉಳ್ದತ್ ನೋಡ್ರಿ.
ಎಲ್ಲ ಹುಚ್ಚೊಳ ಮಗನೇ, ನನಗೂ ಉಪದೇಶ ಹೇಳುವಷ್ಟು ಧೈರ್ಯ ಬಂತ ನಿನಗ?
ಈಗ ಅದೆಲ್ಲ ಹೋಲ್ರಿ ಗೌಡ್ರ. ನಿನ್ ನೋಡಿದ್ರ ಒಂದ್ ರೂಪಾಯಿ ಇದ್ದಿದ್ದಿಲ್ಲ ನಿಮ್ ಕಡೆ, ಇವತ್ ಇಷ್ಟ್ ರೊಕ್ಕ ಹೆಂಗ್ ಬಂದು ತಗೊಂಡಿಲ್ಲ ಹೆಂಗ್ ಬಂದ್ರಿ ನೀವು?
<laughs> ಇದೇನ್ ದೊಡ್ಡ ಬಲ್ಲೆ ಸಣ್ಣ. ನಾನು ಆ ಕಡೆ ಈ ಕಡೆ ಹುಡುಕ್ಯಾಡಿದೆ, ರೊಕ್ಕ ಸಿಗಲಿಲ್ಲ. ನನ್ನ ಹೆಂಡತಿ ಬಂದ್ಲು. ಮತ್ತೆ ಹೆಣ್ಮಕ್ಳಿಗೆ ಅತ್ಯಮೂಲ್ಯವಾದ ದೇವರು ಅಂತ ಪೂಜಾ ಮಾಡೋದೇನು ಹೇಳು?
ಯಾವ್ದ್ರಿ ಅದ?
ತಾಳಿ
ಶಿವ ಶಿವ ಶಿವ, ತಾಳಿಗೆ ಕೈ ಹಾಕಿದ್ರ?
ತಾಳಿ ಕೈ ಹಾಕಿದೆ.
ಶಿವ ಶಿವ ಶಿವ.
ಅಷ್ಟ್ರೊಳಗ ನಮ್ಮವು ಬಂದು ಬಟ್ಲಲೆ.
ನಮ್ಮವ್ವ ಬಂದಕ್ಕೆ ಅದನ್ನೇ ಕೈ ಹಾಕ್ತಿ ಅಂತ ಬೇದ್ಲು. ಮತ್ತೆ ನನಗಿಂತಿಂತ ಬೇಕು ಅಂತ ಹೇಳಿದೆ. ನಮ್ಮವ್ವ ಎರಡು ಬಂಗಾರದ ಬಳಿ ಕೊಟ್ಲು.
ಶಿವ ಶಿವ ಶಿವ.
ಅದನ್ನ ಅಗಸಾಡ್ರ ಅಂಗಡಿಯಾಗ ಒತ್ತಿ ಇಟ್ಟು ಇವತ್ತು ತಗೊಂಡು ಬಂದಿನಿ. ಅವ್ರು ಎಲ್ಲಿ ಅದಾರ ಮೊದಲು ಹೇಳು.
ಗೌಡ್ರ, ನೀವ್ ಹೆಂಡತಿ ಕೊಳ್ಳ ತಾಳಿ ಕೈ ಹಾಕಿರಂದ್ರ ಕತಿ ಮುಗ್ದ ಹೋತ್ ನೋಡ್ರಿ ನಿಮ್ದ. ಏನಾರ ಯಾಕೆ ಮಾಡ್ಕೊರಿ, ನಾ ಅಂಕ್ರಿ ಹೊಕ್ಕೇನ್ ಗೌಡ್ರ, ನಾ ಏನ್ ಬರ್ತಾ ನೋಡ್ರಿ.
ಸನ್ಯಾ ಸನ್ಯಾ.
ನಾ ಹೊಕ್ಕೇನ್ ಗೌಡ್ರ, ನಾ ಹೊಕ್ಕೇನ್ರಿಪ್ಪ.
ಅಂತ ಮಗನ್ ಹೇಳೋದ್ ಕರ್ಮಕ್ಕ ನಾವ್ ಅಳ್ಬೇಕವ್ವ ತಾಯಿ, ನೀ ಅಳ್ಬೇಡ.
ಯಪ್ಪ ತಂದೆ ಯಮನೂರೇಶ, ನನ್ನ ಗಂಡನ ರೌದ್ರ ರೂಪ ನನ್ನ ಕಣ್ಣು ಮುಂದ ಕಟ್ಟಿದಂಗಾಗೈತಿ. ಅತ್ತಿ, ನನ್ನ ಗಂಡ ನಿಜವಾಗ್ಲು ಅಷ್ಟು ಕ್ರೂರಿ ಅದಾನೇನ?
ಇಲ್ಲ ನನ್ನವ್ವ, ಯಾವ್ದ ಕೆಟ್ಟಗಳಿಗೆ ನಮ್ಮನ್ನ ಕಾಡಾಕತ್ತೈತಿ, ಎಲ್ಲಾ ಕಾಲನ ನಿರ್ಧರಿಸ್ತೈತ್ವಾ.
ಇಲ್ಲ ಅತ್ತಿ, ಈ ಜಗತ್ನಾಗ ಯಮನೂರಪ್ಪ ಇಲ್ಲ. ಅವ ಇದ್ದಿದ್ರ ನನ್ನ ಬಾಳೆವು ಹಿಂಗ್ಯಾಕಾಕಿತ್ತ? ಅವ ಇದ್ದುದ ಕರೆ ಆತಂದ್ರ ಅವ ಇದ್ದುದ ಕರೆ ಆತಂದ್ರ ನನ್ನ ಬಾಳೆವು ಸುತ್ತ ಮಾಡ್ಲಿ. ಅಲ್ಲಿವರೆಗೂ ನಾ ಅಲ್ಲಿವರೆಗೂ ಅವನಿಗೆ ದೀಪ ಹಚ್ಚಂಗಿಲ್ಲ, ಅವನಿಗೆ ದೀಪ ಹಚ್ಚಂಗಿಲ್ಲ.
ಬ್ರಹ್ಮನ ಸೃಷ್ಟಿ, ಕಾಲನ ಆಟ, ಶೆಟ್ಗಿಯ ಬರ ಇವು ನನ್ನ ಬಿಟ್ಟಿಲ್ವ ಯವ್ವ. ಇನ್ನು ಪಾಮರಳಾದ ನಿನ್ನ ಪಾಡೇನು ಮಗಳ? ಕಾಲನ ಸೂಚನೆ ಸಿಗು ಮಟನು ಸ್ವಲ್ಪ ತಡ್ಕೋ ಮಗಳ. ಕೆಡವುತ್ತೇನಿ, ಆ ಗೂಳಿನ ಕೆಡವುತ್ತೇನಿ, ನನ್ನ ದಾರಿಗೆ ತರ್ತೇನಿ. ಅಲ್ಲಿ ಮಠ ನೀ ಸಮಾಧಾನದಿಂದ ಇರು ಮಗಳ, ಸಮಾಧಾನದಿಂದ ಇರು.